ಪ್ರೀತಿಯ ಭಾರ ತಾಳದೆನು ಬಿಡಬೇನೆ, ನನ್ನ ಸ್ನೇಹ ಬಿಡಬೇನೆ, ನನ್ನ ಪ್ರೇಮ ಮರೆತ ಏನೇ ಚೆಲುವೆ ಚೆಲುವೆ ಒಲವೇ ಚೆಲುವೆ ಉಸಿರೇ ಉಸಿರೇ ಒಡಲನ್ನು ಬಿಟ್ಟು ಹೋದೆಯ. ಏ ಲಾಲ್.
ಮನೆ ಮುಂದೆ ಸಾಕಿದ ನೀಯತ್ತಿನ ನಾಯಿ ಇಂದು ಈ ಮನೆಯ ಒಡೆಯ. ಲೇ ಪ್ರಶಾಂತ್ ಗೌಡ, ಆ ಸೋನಾಳಿಂದ ನಿನ್ನ ಕೋಟ್ಯಾಂತರ ಆಸ್ತಿ, ಹಣ, ಸಂಪತ್ತು ಎಲ್ಲವೂ ನನ್ನ ಹೆಸರಿಗೆ ಮಾಡಿಕೊಂಡು ಆ ಸೋನಾಳ ಸೋನಾಳ ಆ ಸೋನಾಳ ಹೆಣಕ್ಕೆ ಮತ್ತು ನಿನ್ನ ಹೆಣಕ್ಕೆ ಒಂದೇ ಸಾರಿ ಬೆಂಕಿ ಹಚ್ಚುವೆ. ಆ ಕರಿಯ ಮರೆಯನಿಗೆ ಒಂದಿಷ್ಟು ಕುಡಿಸಿದರೆ ಸಾಕು, ಧರ್ಮ್ಯ ಮತ್ತು ಸಮರ್ಥನ ಇಬ್ಬರ ಪ್ರಾಣವನ್ನು ಯಮಲೋಕಕ್ಕೆ ಕಳಿಸುತ್ತಾರೆ. ಮುಂದೆ ಈ ಸಾಮ್ರಾಜ್ಯಕ್ಕೆ ನಾನೇ ಅಧಿಪತಿ.
ಹೇ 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 ಲಾ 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 ಲಾ.
ಅಧಿಪತಿ
ಏಯ್!
ಅದು ಎಂದಿಗೂ ಸಾಧ್ಯ ಸಾಧ್ಯವಿಲ್ಲ ನಾಗೇಂದ್ರ, ಅದು ಎಂದಿಗೂ ಸಾಧ್ಯವಿಲ್ಲ. ಶೇಡಿಯಾಗಿ ಧರೆಗಿಳಿದು ಈ ಸಮರ್ಥ ಜೀವಂತವಿರುವಾಗ ಈ ಸಾಮ್ರಾಜ್ಯಕ್ಕೆ ನೀನಲ್ಲ ಮಗನ, ನಿಮ್ಮಪ್ಪನಿಂದಲೂ ಸಾಧ್ಯವಿಲ್ಲ.
ಲೇ ಬಡ ಬಿಕಾರಿ, ಯಾರಪ್ಪನ ಕೇಳಿ ಈ ಸಾಮ್ರಾಜ್ಯಕ್ಕೆ ಕಾಲಿಟ್ಟಿರುವೆ?
ಏಯ್, ಯಾರಪ್ಪನ ಯಾಕೆ ಕೇಳಬೇಕು? ನರಗೆಟ್ಟನ ಮಾರ್ದನಿ, ನಿನ್ನ ಮರಣ ಹೋಮ ಮಾಡಲಿಕ್ಕೆ ಯಾರಪ್ಪನಿಯೂ ಬೇಕಾಗಿಲ್ಲ ಈ ಸಮರ್ಥನಿಗೆ.
ಮರ ನನ್ನ ಮರಣ ಹೋಮ ಮಾಡಲಿಕ್ಕೆ ನೀನಾರಲೇ ಬಡ ಕುನ್ನಿ.
ಎಷ್ಟೋ ಸ್ತ್ರೀಯರ ಮಾನಭಂಗ ಮಾಡಿ ಬಡವರ ರಕ್ತವನ್ನು ಹೀರಿದ ನಿಮ್ಮಂತ ಪಾಪಿಗಳ ಮರಣ ಮೃದಂಗ ಬಾರಿಸಲು ಬಂದ ನಾನೊಬ್ಬ ಯಮರೂಪದ ಸಮರ್ಥ.
ಯಮ್ಮ, ಪ್ರಶಾಂತ್ ಗೌಡನ ಆಸ್ತಿ ಕೊಳ್ಳೆ ಹೊಡೆಯಲು ಬಂದ ನೀನೊಬ್ಬ ಕಳ್ಳ ಕದಿಮ.
ಲೇ ನಾಗೇಂದ್ರ, ಕಳ್ಳ ಅಲ್ಲಲೇ, ನಾನು ಚಿಕ್ಕವನಿದ್ದಾಗ ನನ್ನ ತಂದೆ ತಾಯಿಯನ್ನು ಕೊಂದು ನನ್ನ ಗುಡಿಸಲಿಗೆ ಬೆಂಕಿ ಹಚ್ಚಿ ನನ್ನ ಅಣ್ಣನನ್ನು ನನ್ನನ್ನು ನನ್ನಿಂದ ದೂರ ಮಾಡಿ ಇಡೀ ನನ್ನ ಸರ್ವ ಆಸ್ತಿಯನ್ನು ತನ್ನ ಹೆಸರಿಗೆ ಹಾಕಿಕೊಂಡಿದ್ದಾನಲ್ಲ ಆ ನೀಚ ಗೌಡ.
ಲೇ ಸಮರ್ಥ, ಸುಳ್ಳು ಹೇಳಿ ನನ್ನ ಪಿತ್ತ ನೆತ್ತಿಗೇರಿಸಬೇಡ. ಏಕೆಂದರೆ ನೀ ಹೇಳಿದ ಕಥೆಯಂತೆ ನನ್ನ ಜೀವನದಲ್ಲಿಯೂ ನಡೆದಿದೆ. ಅದು ನನ್ನ ಬೇಟೆ.
ಲೇ ನಾಗೇಂದ್ರ, ಗೌಡ ಎಲ್ಲಿದ್ದಾನೆಂದು ಹೇಳಿದರೆ ಸರಿ, ಇಲ್ಲವಾದರೆ ಮೊದಲು ನಿನ್ನ ಮರಣ, ಆಮೇಲೆ ಆ ಗೌಡನ ಮರಣ.
ನನ್ನ ಬೇಟೆಯನ್ನು ನೀನು ಹುಡುಕುತ್ತಾ ಬಂದಿರುವೆ ಎಂದ ಮೇಲೆ ಮೊದಲು ನಿನ್ನನ್ನು ಮುಗಿಸಿ ಆಮೇಲೆ ಆ ಗೌಡನನ್ನು ಮುಗಿಸಿಕೊಳ್ಳ ಮುಗಿಸುತ್ತೇನೆ. ಲೇ ಮಗನ, ಇದೇ ನನ್ನ ಗುಂಡಿನಿಂದ ಆಹುತಿ.
ಲೇ ನಾಗೇಂದ್ರ,
ಏ ಸಮರ್ಥ, ಈ ನಾಗೇರ್ನನ್ನು ಕೊಂದು ಬಿಟ್ಟೆಯಾ?
ಲೇ ಕಮ್ಮಿನಿ, ನೆನೆಸಿಕೋ ನಿನ್ನ ಹೆತ್ತ ತಾಯಿಯನ್ನು.
ತಡಿ ಹೋತಮ್ಮ ತಡಿ, ನಾ ಹೇಳುದು ಮೊದಲು ಕೇಳು, ಆಮೇಲೆ ಬೇಕಾದ್ರೆ ನನಗೆ ಕಡಿ ಹೋತಮ್ಮ.
ಅದೇನಂತ ಮಗಳನೇ ಮಗನೇ?
ನೋಡ್ ಸಮರ್ಥ, ನಮ್ಮೂರ ದುರ್ ರುದ್ರ ಮಹಾರಾಜರ ಮೇಲೆ ಆಣೆ ಮಾಡಿ ಹೇಳುತ್ತೇನೆ, ಈ ನಾಗೇಂದ್ರ ಬೇರೆ ಯಾರು ಅಲ್ಲ, ನಿನ್ನ ಒಡ ಹುಟ್ಟಿದ ಅಣ್ಣ.
ಏನೋ ನೀನು ಹೇಳುತ್ತಿರುವುದು ನಿಜವೇ?
ಕರೆ ಆಯ್ತು ತಮ್ಮ, ಯಾಕೆಂದರೆ ನಿನ್ನ ಹಾಗೆ ಶೇಡಿನ ಕಿಡಿ ಹೊತ್ತು ಆ ಗೌಡನ ಮನೆ ಸೇರಿದ್ದಾನೆ ನಿನ್ನ ಅಣ್ಣ ನಾಗೇಂದ್ರ.
ಹಾಗಾದರೆ ನಾನು ಹುಡುಕುತ್ತಿರುವುದು ಇವನೇನಾ?
ಹೌದಪ್ಪ, ಇವನೇ ನಿನ್ನ ಒಡ ಹುಟ್ಟಿದ ಅಣ್ಣ.
ಅಣ್ಣ, ಹಾಗಾದರೆ ನೀನು ಇದನ್ನೆಲ್ಲ ನನ್ನ ಮುಂದೆ ಹೇಳಬೇಕಾದರೆ ಆ ನೀಚ ಗೌಡ ನಿನ್ನನ್ನು ಹೇಳಿ ಕಳಿಸಿರಬಹುದು.
ಇಲ್ಲ ಸಮರ್ಥ, ಇಲ್ಲ, ಅವನು ಮಾಡುವ ಎಲ್ಲ ಅವ್ಯವಹಾರಗಳು ನನಗೆಲ್ಲ ಚೆನ್ನಾಗಿ ಗೊತ್ತು. ಅದಕ್ಕೆ ನನ್ನ ಕೊಲ್ಲಲು ಪ್ರಯತ್ನಿಸಿದ್ದಾನೆ, ಅದಕ್ಕೆ ಓಡಿ ಓಡಿ ಬಂದಿದ್ದೇನೆ. ಸಮರ್ಥ, ಮೊದಲು ನಾಗೇಂದ್ರನು ದವಾಖಾನೆಗೆ ಕರ್ಕೊಂಡು ಹೋಗೋಣ ನಡಿ.
ಅಣ್ಣ, ನೀನು ನನ್ನ ಅಣ್ಣನೆನ್ನುವುದೇ ನನಗೆ ಗೊತ್ತಾಗಲಿಲ್ಲ. ಜೀವನ ಪರ್ಯಂತರ ನಾವಿಬ್ಬರು ಅಗಲಿದ ಹಾಗೆ ಆಯಿತೆ. ಈ ಪಾಪಿಯ ಕೈಯಿಂದ ನಿನ್ನ ಮರಣ ಹೋಮವೇ ನಡೆಯಿತೆ. ಹೇಳಣ್ಣ, ಮೊದಲು ಆಸ್ಪತ್ರೆಗೆ ಹೋಗೋಣ.
ಬೇಡ ತಮ್ಮ, ಬೇಡ. ಈ ಪಾಪಿ ಇನ್ನು ಈ ಭೂಮಿಯ ಮೇಲೆ ಬದುಕಬಾರದು ತಮ್ಮ, ಈ ಪಾಪಿ ಬದುಕು. ಆ ಗೌಡನನ್ನು ಮಟ್ಟ ಹಾಕುವುದಕ್ಕೆ ನಾನು ಎಂತಿಂತ ಕ್ರೂರ ಕೃತ್ಯ ಮಾಡಿದೆ ಗೊತ್ತೇ? ಅದು ಅಲ್ಲದೆ ನಿನ್ನ ಹೆಂಡತಿ ಗರ್ಭಿಣಿ ಇರುವಾಗ ಅವಳ ಮೇಲೆ ಅತ್ಯಾಚಾರ ಮಾಡಿದೆ.
ಅಣ್ಣ
ಅದಕ್ಕೆ ಆ ದೇವರು ನನಗೆ ಸರಿಯಾದ ಶಿಕ್ಷೆ ಕೊಟ್ಟಿದ್ದಾನೆ ತಮ್ಮ, ನನಗೆ ಸರಿಯಾದ ಶಿಕ್ಷೆ ಕೊಟ್ಟ ತಮ್ಮ. ಕೊನೆಯದಾಗಿ ನಿನ್ನಲ್ಲಿ ಒಂದು ಮಾತು ಕೇಳುತ್ತೇನೆ ನೋಡು ತಮ್ಮ.
ಹೇಳಣ್ಣ, ಅದೇನಂತ ಹೇಳಣ್ಣ, ಹೇಳು.
ಆ ಆ ಪಾಪಿ ಗೌಡನನ್ನು ನಿನ್ನ ಕೈಯಾರೆ ಕೊಲೆ ಮಾಡುತ್ತೇನೆಂದು ನನಗೆ ಭಾಷೆ ಕೊಡು ತಮ್ಮ, ನನಗೆ ಭಾಷೆ.
ಆಯ್ತಣ್ಣ, ಆಯ್ತು. ಆ ಗೌಡನ ರುಂಡ ಚೆಂಡಾಡಿ ನನ್ನ ತಂದೆ ತಾಯಿ ಆತ್ಮಕ್ಕೆ ಶಾಂತಿ ನೀಡದಿದ್ದರೆ ನನ್ನ ಹೆಸರು ಸಮರ್ಥನೆ ಅಲ್ಲ. ಇದು ನಿನ್ನ ತಮ್ಮನ ಪ್ರತಿಜ್ಞೆ ಅಣ್ಣ, ಪ್ರತಿಜ್ಞೆ.
ಮುಂದಿನ ಜನ್ಮವಂತ ಇದ್ದರೆ ನಿನ್ನ ಒಡ ಹುಟ್ಟಿದ ತಮ್ಮನಾಗಿ ಹುಟ್ಟಿ ಬರುತ್ತೇನೆ ತಮ್ಮ, ನಿನ್ನ ಒಡ ಹುಟ್ಟಿದ.
ನಗುತ್ತೈತಿ ದೈವಲ್ಲಿ.
ಅಣ್ಣ, ಇನ್ನೊಂದು ಮಾತು ಆಡಬಾರದೆ ಅಣ್ಣ, ಈ ನಿನ್ನ ತಮ್ಮನಿಗೆ ಸಂತೋಷವಾಗುತ್ತಿತ್ತು. ನೀನು ಎಂಥ ಕೆಟ್ಟ ಕೆಲಸ ಮಾಡಿದರೂ ನಿನ್ನನ್ನು ಅಣ್ಣ ಎಂದು ಒಪ್ಪಿಕೊಳ್ಳುತ್ತಿತ್ತು ಈ ನನ್ನ ಮನಸ್ಸು. ಆ ದೇವರು ದೇವರಲ್ಲಣ್ಣ, ದೇವರಲ್ಲ, ಒಂದು ಬಂಡೆಗಲ್ಲಣ್ಣ. ಕೂಡಿದ ಅಣ್ಣ ತಮ್ಮಂದರನ್ನು ಮತ್ತೆ ಅಗಲುವ ಹಾಗೆ ಮಾಡಿದೆಯಾ ದೇವ?
ಸಮರ್ಥ, ಸಮಾಧಾನ ಮಾಡಿಕೋ ಸಮರ್ಥ, ಸಮಾಧಾನ ಮಾಡಿಕೋ, ಮುಂದಿನ ವಿಚಾರ ಮಾಡು.
ಏ ಕಂತ್ರಿ, ಮೊದಲು ಆ ಗೌಡ ಎಲ್ಲಿದ್ದಾನೆಂದು ಹೇಳು.
ಸಮರ್ಥ, ಆ ಗೌಡ ತನ್ನ ಗೆಸ್ಟ್ ಹೌಸಿನಲ್ಲಿದ್ದಾನೆ. ಆ ಸೋನಾ ಬೇರೆ ಯಾರೂ ಅಲ್ಲ, ಅವಳು ಕೂಡ ನಿನ್ನ ಅತ್ತಿಗೆ ಸೀತಾ.
ಅವಳು ಕೂಡ ಗೌಡನ ಮರಣದ ಹಾದಿಯನ್ನೇ ಕಾಯುತ್ತಿದ್ದಾಳೆ. ನಿನ್
ನೀನು ಹೇಳುತ್ತಿರುವ ಮಾತು ನಿಜವೇ? ಹಾಗಾದರೆ ನನ್ನ ಅತ್ತಿಗೆ ಸತ್ತಿಲ್ಲವೇ?
ಇಲ್ಲ ಸಮರ್ಥ, ಇಲ್ಲ. ಪ್ರಶಾಂತ ಗೌಡ ಅತ್ಯಾಚಾರ ಮಾಡಲಿಕ್ಕೆ ಹೋದಾಗ ತನ್ನ ಕೈಯಲ್ಲಿರುವ ಕುಡುಗೋಲವನ್ನು ಚುಚ್ಚಿಕೊಂಡು ಮೂರ್ಛೆ ಹೋಗಿ ಬಿದ್ದಳು. ಆ ಗೌಡ ಅವಳು ಸತ್ತಳೆಂದು ಆ ಗೌಡ ಅಲ್ಲಿಂದ ಪರಾರಿಯಾಗಿ ಹೋದ. ಅವ ನೀನು ಕೂಡ ಜೈಲಿಗೆ ಹೋದೆ. ಅವಳು ನರಳುವುದನ್ನು ಕಂಡು ಒಬ್ಬ ಅಮಾಯಕ ವ್ಯಕ್ತಿ ಅವಳಿಗೆ ದವಾಖಾನೆಗೆ ಸೇರಿಸಿದ. ಅವಳು ಆರಾಮಾದ ಬಳಿಕ ಆ ಗೌಡ ಮರಣವಾದ ಮೇಲೆ ನನ್ನ ಬಳಗ ಸೇರುತ್ತೇನೆಂದು ಹೆಸರು ಬದಲಾಯಿಸಿಕೊಂಡು ಗೌಡನ ಮನೆ ಸೇರಿದಳು.
ಅಂದ್ರೆ ಆ ಗೌಡ ಮೊದಲು ಎಲ್ಲಿದ್ದಾನೆಂದು ಹೇಳೋ ಕಂತ್ರಿ, ಹೇಳು.
ಸಮರ್ಥ, ಆ ಗೌಡ ತನ್ನ ಗೆಸ್ಟ್ ಹೌಸಿನಲ್ಲಿದ್ದಾನೆ ತಮ್ಮ.
ಸಾಕು ಕಂತ್ರಿ, ಇಷ್ಟು ಸಾಕು. ಅನ್ನ ಹಾಕಿದ ಮನೆಗೆ ಕಣ್ಣು ಹಾಕುವ ನಿಮ್ಮಂತ ಕಂತ್ರಿ ನಾಯಿ ಈ ಭೂಮಿ ಮೇಲೆ ಬದುಕಬಾರದು. ನೆನೆಸಿಕೋ ನಿನ್ನ ಹೆತ್ತ ತಾಯಿ.
ಅಮ್ಮ.
ಲೇ ಗೌಡ, ನೀನು ಯಾವ ಗುಹಿಯಲ್ಲಿ ಅಡಗಿ ಕುಳಿತರೂ ಸರಿ, ನಿನ್ನನ್ನು ಎಳೆ ತೆಗೆದು ಹುಲಿಯಂತೆ ಹರಿದು ತಿನ್ನದಿದ್ದರೆ ನನ್ನ ಹೆಸರು ಸಮರ್ಥನೇ ಅಲ್ಲ. ಬರುವೆ ಗೌಡ, ಬರುವೆ. ನಿನ್ನ ಮರಣ ಮೃದಂಗ ಬಾರಿಸಲು ಬರುವೆ.
ಬೆಳ್ಳಿ ರಥ.